जय हे महिषासुरमर्दिनि रम्यकपर्दिनि सुतरोषिणि दुर्मदशोषिणि।
ಗೋಪಿಕಾ ಜೀವನಸ್ಮರಣಂ ಗೋವಿಂದ ಗೋವಿಂದ. ಜಾನಕೀಕಾಂತಸ್ಮರಣಂ ಜೈ ಜೈ ರಾಮ ರಾಮ. ಸದ್ಗುರುನಾಥ ಮಹಾರಾಜ್ ಕೀ ಜೈ. ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿಃ ಪ್ರಚೋದಯಾತ್. ನಾವು ಇವತ್ತಿನ ಮೂರನೇ ದಿನ ಶರನ್ನವರಾತ್ರಿಯಾದ ನವರಾತ್ರಿಯ ಮೂರನೇ ದಿನಕ್ಕೆ ಇವತ್ತಿನ ಇವಾಗ ಬಂದಿದ್ದೀವಿ. ಮೂರನೇ ದಿನ ಚಂದ್ರಘಂಟ ಅಂಥೇಳಿ ದೇವಿಗೆ ಹೆಸರು. ನಾವು ಮುಂದೆ ಮುಂದೆ ಹೇಳೋತ್ತಿಗೆ ಹೇಳಿದ್ವಿ, ಭಗವಂತನ ಪೂಜೆ ಸಾಧಾರಣವಾಗಿರಬೇಕು, ಆಡಂಬರವಾಗಿ ಇರಬಾರ್ದು. ಅದು ಒಂದು ಆಡಂಬರವಾಗಿದ್ದರೆ ಅದರಲ್ಲೇ ಪರಮಂತ ಪರಮಾತ್ಮ ಮೆಚ್ಚಲ್ಲ ಅನ್ನೋಕ್ಕೆ ಇವತ್ತೊಂದು ಕಡೆ ನಾನು ಓದೋತ್ತಿಗೆ ಒಂದು ಗುರುವಾಯೂರಪ್ಪನ ಒಂದು ಲೀಲೆ ಹೇಗಿದೆ, ಕೇರಳದಲ್ಲಿರುವ ಗುರ ಗುರುವಾಯೂರಪ್ಪನ ಲೀಲೆ. ಯಾಕಂದರೆ ಭಗವಂತ ನಿನ್ನಿಂದ ಏನೂ ಇದು ನೋಡಲ್ಲ, ಎದುರು ನೋಡಲ್ಲ ಅನ್ನೋದಕ್ಕೆ ಒಂದು ಒಂದು ಲೀಲೆ ಹೇಗಿದೆ ಅಂದರೆ, ಒಬ್ಬ ತಿರುಚೂರಲ್ಲಿ, ತ್ರಿಶೂರ್ ಅಂತ ಕೇರಳದ ಒಂದು ಜಿಲ್ಲೆ, ಆ ಜಿಲ್ಲೆಯಲ್ಲಿ ದಿನ ಭಿಕ್ಷೆ ಬೇಡ್ತಾ ಇರ್ತಾನೆ. ಭಿಕ್ಷೆ ಬೇಡಕ್ಕೆ ಮುಂಚೆ ಅವನು ದಿನಾನೂ ಗುರುವಾಯೂರ ಹತ್ರ ಗುರುವಾಯೂರಪ್ಪನ ಹತ್ರ ಪ್ರಾರ್ಥನೆ ಮಾಡ್ಕೊಂತಾನಂತೆ. ಗುರುವಾಯೂರಪ್ಪ, ನನಗೆ ಈ ಥರ ಕಷ್ಟ ಕೊಟ್ಟಿದೆಯಲ್ವಾ, ನನಗೆ ಯಾಕೆ ಈ ಥರ ಎಲ್ಲ ಕಷ್ಟ ಕೊಡ್ತಿ, ದಿನಾ ಭಿಕ್ಷೆ ಬೇಡಂಗೆ ಮಾಡಿದ್ಯಲ್ಲ ನನ್ನ ಅಂತೇಳಿ ಕೇಳ್ಕಂತ ದಿನಾನೂ ದೇವ್ರ ಹತ್ರ ಕೇಳ್ಕೊಂತ ಇರ್ತಾನಂತೆ. ನನ್ನ ಯಾಕೆ ನೀ ಕೋಟೀಶ್ವರ ಮಾಡಬಾರ್ದ ಅಂತೇಳಿ ದಿನ ಕೇಳ್ಕೊಂತ ಇರ್ತಾನೆ. ಇದೇ ಥರ ಅವನ ಜೀವನ ಸಾಗ್ತಾ ಇರುತ್ತೆ. ಒಂದಿನ ತ್ರಿಶೂರಲ್ಲಿ, ಈಗ ನಮ್ಮ ಕಡೆಯಲ್ಲಿ ಮುಂಚೆನ ನಮ್ಮ ಕಡೆ ಲಾಟ್ರಿ ಟಿಕೆಟ್ ಅಂತ ಇತ್ತಲ್ವ, ಅದೇ ಥರ ಈಗಲೂ ತ್ರಿಶೂರಲ್ಲಿ ಈಗಲೂ ಇದೆ, ಅವಾಗಲೂ ಇತ್ತು. ಅವಾಗ ಒಂದ್ಸಲ ಏನಾಗುತ್ತೆ ಅಂದರೆ, ಯಾರೋ ಒಬ್ಬ ತ್ರಿಶೂರಲ್ಲಿ ಒಂದು ಲಾಟ್ರಿ ಟಿಕೆಟ್ ತಗಂತಾನಂತೆ.
ತಗೊಂಡು ಆ ಲಾಟ್ರಿ ಟಿಕೆಟನ್ನ ಜೋಬಲ್ಲಿ ಇಟ್ಕೊಳ್ಳೋತ್ತಿಗೆ ಬಸ್ಸು ಹೊರಟು ಬಿಡುತ್ತೆ. ಹೊರಟು ಗಡಿ ಬಿಡಿಲಿ ಅವನು ಏನು ಮಾಡ್ತಾನೆ, ಆ ಲೀಟರ್ ಜೋಬಲ್ಲಿ ಇಟ್ಕೊಳ್ಳೋದು ಅದು ಕೆಳಗೆ ಬಿದ್ದು ಬಿಡುತ್ತೆ. ಕೆಳಗೆ ಬಿದ್ದು ಬಿದ್ದಿದ್ದರಿಂದ ಇವನು ಭಿಕ್ಷೆ ಬರ್ತಾ ತಗೊಳಕ್ ಬರ್ತಾನಲ್ವಾ, ಬರೋತ್ತಿಗೆ ಆ ಲಾಟ್ರಿ ಟಿಕೆಟ್ ಎತ್ತು ನೋಡ್ತಾನೆ. ಲಾಟ್ರಿ ಟಿಕೆಟ್ ಯಾವತ್ತಿಂದ ತೊಳಿದ್ರು ಅದು ನಾಳೆದು. ತುಂಬ ಇವನಿಗೆ ಸಂತೋಷ ಆಗುತ್ತೆ. ತೆಗೆದು ಇವನು ಅದನ್ನ ಇಟ್ಕೊಂತಾನೆ. ಇಟ್ಕೊಂಡು ಅವತ್ತು ಹೋಗಿ ರಾತ್ರಿ ಹೋಗಿ ಮನೆಯಲ್ಲಿ ಮಲ್ಕೊಂಡು ಮರುದಿನ ಬಿಕ್ ಎದ್ದು ನೋಡಿದಾಗ ಇವನ ನಂಬರ್ ಆ ಲಾಟ್ರಿ ಟಿಕೆಟಲ್ಲಿ ಏನು ನಂಬರ್ ಇದೆಯೋ ಅದೇ ನಂಬರ್ ಬಂದಿರುತ್ತೆ. ಅವನು ಗುರುವಾಯೂರ ಹತ್ರ ಪ್ರಾರ್ಥನೆ ಬೇರೆ ಮಾಡ್ಕೊಂತಾನಂತೆ, ನನಗೆ ಕೋಟಿ ಸಿಕ್ಕಿದ್ರೆ ಒಂದು ಕೊಡ ನೀ ನೀರಿಟ್ಟು ನಾನು ತುಲಾಭಾರ ಮಾಡ್ತೀನಿ. ತುಲಾಭಾರ ಗುರುವಾಯೂರಲ್ಲಿ ತುಂಬ ವಿಶೇಷವಾದ ಒಂದು ಇದು. ಅದರಿಂದ ಅಲ್ಲಿ ನಾನು ಒಂದು ಕೊಡ ನೀರಿಟ್ಟು ತುಲಾಭಾರ ಮಾಡ್ತೀನಿ, ನಾನು ಕೋಟೀಶ್ವರನಾದ್ರೆ ಅಂತ ಹೇಳಿ ಆ ದೇವರ ಗುರುವಾಯೂರಪ್ಪನ ಹತ್ರ ಪ್ರಾರ್ಥನೆ ಮಾಡ್ಕೊಂಡಿರ್ತಾನಂತೆ. ಅದೇ ತರ ಅವನಿಗೆ ಅವತ್ತು ಲಾಟ್ರಿ ಟಿಕೆಟ್ ಡ್ರಾ ಆಗಿ ಅವನಿಗೆ ಅವತ್ತು ದುಡ್ಡು ಕೋಟೀಶ್ವರನಾಗಿ ಪೇಪರೆಲ್ಲ ಅವನ ಹೆಸರು ಬರುತ್ತೆ. ಎಲ್ಲಾ ಕಡೆ ಅವನು ಎಲ್ಲಿ ಹೋದ್ರು ಇವನ್ ನೋಡಿ ಎಲ್ಲರೂ ಹೇಳ್ತಾರೆ, ಅವತ್ತು ಕೋಟೀಶ್ವರ ಇವನು, ಇವನಿಗೆ ಲಾಟ್ರಿ ಟಿಕೆಟ್ ಬಿದ್ದಿದ್ದು ಅಂತ ಹೇಳಿ, ಮೊನ್ನೆ ಇವನಿಗೆ ಲಾಟ್ರಿ ಟಿಕೆಟ್ ಬಿದ್ದಿದ್ದು ಅಂತ ಹೇಳ್ತಾರೆ. ಆ ದುಡ್ಡೆಲ್ಲ ಬರುತ್ತೆ, ಬಂದು ಬ್ಯಾಂಕಲ್ಲಿ ಹಾಕೋದೆಲ್ಲ ಹಾಕಿ ಪ್ರಾರ್ಥನೆ. ಯಾವತ್ತು ನಾವು ದೇವರ ಹತ್ರ ಒಂದು ಪ್ರಾರ್ಥನೆ ಮಾಡ್ಕೊಂಡಿದೀವಿ ಅಂದ್ರೆ ಆ ಪ್ರಾರ್ಥನೆ ಯಾವತ್ತೂ ಮರಿಬಾರದು. ಯಾಕಂದ್ರೆ ದೇವ್ರು ಏನು ಮಾಡ್ತಾನೋ ಇಲ್ವೋ, ಸುತ್ತಿ ಇರೋ ಗ್ರಹಗಳು ನಮ್ಮನ್ನ ಸುಮ್ಮನೆ ಬಿಡಲ್ಲ. ಆದ್ರಿಂದನೇ ದೇವರ ಹತ್ರ ಯಾವತ್ತು ಏನು ಪ್ರಾರ್ಥನೆ ಮಾಡ್ಕೊಂಡಿದೀವೋ ಆ ಪ್ರಾರ್ಥನೆ ಅದೇ ತರ ನಡೆಸ್ಕೊಂಡು ಹೋಗ್ಬೇಕು. ಅವನು ಇವನು ಏನ್ ಮಾಡ್ದ, ಇವನು ಎಲ್ಲ ಮುಗೀತು, ಬ್ಯಾಂಕಲ್ಲಿ ಹಾಕ್ಬೇಕಾಗಿದ್ದ ಪೈಸೆಲ್ಲ ಹಾಕದ, ಇವನು ಏನೇನ್ ಮಾಡ್ಬೇಕು ದುಡ್ಡುಗಳನ್ನೆಲ್ಲ ಮಾಡ್ಕೊಂಡು ಗುರುವಾಯೂರಪ್ಪನಿಗೆ ತುಲಾಭಾರ ಮಾಡೋಣ ಅಂತೇಳಿ ಹೋದ. ಹೋದ್ಕೊಳ್ಳಿ ಇವನಿಗೆ ಅನಿಸ್ತು, ಎಲ್ಲರೂ ಇವನ್ ಕೋಟೀಶ್ವರ ಅಲ್ವಾ, ಅಲ್ಲಿಗೆ ಬಂದು ದೇವ್ರ ದರ್ಶನ ಮಾಡಕ್ ಬಂದವರೆಲ್ಲ ಇವನ್ ನೋಡಿ ಇವನಿಗೆ ಲಾಟ್ರಿ ಟಿಕೆಟ್ ಬಂದಿದ್ದು, ಇವನಿಗೆ ಲಾಟ್ರಿ ಟಿಕೆಟ್ ಸಿಕ್ಕಿದ್ದು ಅಂತ ಹೇಳ್ತಾನೆ. ಇವನ್ ಬೇರೆ ಒಂದು ರೇಷ್ಮೆ ಪಂಚೆ ಕಟ್ಕೊಂಡು ಹೋಗಿರ್ತಾನೆ, ರೇಷ್ಮೆ ಶರ್ಟ್ ಹಾಕೊಂಡು ಹೋಗಿರ್ತಾನೆ. ಎಲ್ಲ ಇವನ್ ಮನೆಯವರೆಲ್ಲ ಎಲ್ಲರೂ ಇವನಿಗೆ ಹೇಳೋತ್ತಿಗೆ ಅವನ ತುಂಬಾ ಜನ ಬಂದು ಸುತ್ತಿ ನಿಂತ್ಕೊಂತಾರೆ, ಇವನಿಗೆ ಲಾಟ್ರಿ ಟಿಕೆಟ್ ಹೊಡೆದಿದೆಯಲ್ಲ ಅಂತ ಹೇಳಿ. ಅವಾಗ ಇವನ್ ಏನ್ ಮಾಡ್ತಾನೆ, ತುಲಾಭಾರ ಮಾಡೋತ್ತಿಗೆ ಇವನು ಯೋಚನೆ ಮಾಡ್ತಾನೆ, ಕೊಡೋದು ನೀರು ಬೇಡ, ಇನ್ನೇನು ಸಕ್ ಏನ್ ತರ್ಸೋಣ ಅಂತ ಎಲ್ಲಾರು ಕೇಳ್ತಾನೆ. ಸಕ್ಕರೆ ಮೂಟೆ ತರಿಸಿ ಅಂತ ಹೇಳ್ತಾನೆ. ಸಕ್ಕರೆ ಮೂಟೆ ತರಿಸಿ ಇಡ್ತಾನೆ ಇಡ್ತಾನೆ. ಆ ಸಕ್ಕರೆ ತಕ್ಕಡಿ ಹಿಂಗೆ ಇದೆ ಬಿಟ್ರೆ, ಈ ಕಡೆ ಇದೆ ಬಿಟ್ರೆ ಈ ಕಡೆ ಬರ್ತಾನೆ ಇಲ್ಲ ತ ತಕ್ಕಡಿ. ಯಾಕೆ ಅಂತ ಎಲ್ಲರೂ ಯೋಚನೆ ಮಾಡಿ ನೋಡ್ತಾರೆ. ಒಂದು ಮೂಟೆ ಇಟ್ರು, ಎರಡು ಮೂಟೆ ಇಟ್ರು, ಎಷ್ಟು ಒಬ್ಬ ಮನುಷ್ಯ ಎಷ್ಟು ಕೆಜಿ ಇರ್ಬೋದು, ಒಂದು ನಾಲ್ಕೈದು ಆರು ಮೂಟೆ ಇಟ್ಟರು ಬರ್ತಾ ಇಲ್ಲ ಅವನು. ಆ ಇದು ಹಂಗೆ ಇದೆ ತಕ್ಕಡಿ. ಅವಾಗ ಇವನಿಗೆ ಎಲ್ಲರಿಗೆ ಯೋಚನೆ ಬರುತ್ತೆ. ಗುರುವಾಯೂರಲ್ಲಿ ಒಂದು ಸಂಪ್ರದಾಯವಿದೆ, ಏನಂದ್ರೆ ಈ ತ ತುಲಾಭಾರ ಸರಿ ಬರಲಿಲ್ಲ ಅಂದ್ರೆ ಅಲ್ಲಿ ಪೂಜೆ ಮಾಡ್ತಾರಲ್ವ, ನಾವೆಲ್ಲ ಭಟ್ರು ಅಂತೀವಿ, ಅಲ್ಲಿ ಲಂಬೋದರಿಗಳು ಅಂತಾರೆ. ಆ ಪೂಜೆ ಮಾಡಿ ನಂಬೂದರಿ ನಂಬೂದರಿಗಳನ್ನು ಕರೆದು ಕೇಳ್ತಾರೆ. ಅವರು ಅಲ್ಲಿಂದ ಒಂದು ನೀರು ಗಂಧ ತಗೊಂಬಂದು ಅಲ್ಲಿ ಹಾಕ್ತಾರೆ. ಹಾಕಿ ಅವ್ರ ಹತ್ರ ಕೇಳ್ತಾರೆ, ನೀವು ಏನಂತ ಪ್ರಾರ್ಥನೆ ಮಾಡ್ಕೊಂಡಿದ್ರಿ, ತುಲಾಭಾರಕ್ಕೆ ಏನ್ ಕೊಡ್ತೀರಿ ಅಂತ ಪ್ರಾರ್ಥನೆ ಮಾಡ್ಕೊಂಡಿದ್ರಿ ಅಂತ ಕೇಳ್ತಾರೆ. ನಾನು ಒಂದು ಕೂಡ ನೀರಲ್ಲಿ ನೀರು ಕೊಟ್ಟು ತುಲಾಭಾರ ಮಾಡ್ತೀನಿ ಅಂತ ಪ್ರಾರ್ಥನೆ ಮಾಡ್ಕೊಂಡಿದ್ದೆ. ಅವಾಗ ಅವ್ರು ಹೇಳ್ತಾರೆ, ನೀವು ಇಲ್ಲಿ ಏನು ಪ್ರಾರ್ಥನೆ ಮಾಡ್ಕೊಂಡಿದ್ರೋ ಅದನ್ನೇ ಕೊಡಬೇಕು, ಗುರುವಾಯೂರಪ್ಪ ನಿಮ್ಮ ಹತ್ರ ಅದನ್ನೇ ಇಸ್ಕೊಂತಾನೆ ಬಿಟ್ರೆ ಬೇರೆ ಏನು ಇಸ್ಕೊಳ್ಳಲ್ಲ ಅಂತ ಹೇಳ್ತಾರೆ. ಯಾಕಂದ್ರೆ ಭಗವಂತ ಏನ್ ಹೇಳ್ದ, ಪತ್ರಂ ಪುಷ್ಪಂ ಫಲಂ ತೋಯಂ. ಅದೇ ಭಗವಂತ ನೀನ್ ನೀರ್ ಕೊಡ್ತೀನಿ ಅಂದ್ರೆ ನೀರನ್ನೇ ಇಡಬೇಕು ಅಲ್ಲಿ. ಅದೇ ನೀರನ್ನಿಟ್ಟು ಆದ್ರೂ ಇದು ಇದಾಗ್ತಾ ಇಲ್ಲ, ಆ ತಕ್ಕಡಿ ಹಾಗೇ ನಿಂತಿದೆ. ಯಾಕೆ ಅಂತ ಯೋಚನೆ ಮಾಡಿದಾಗ ಅವ್ರು ಇನ್ನೊಂಥರ ಕೇಳ್ತಾರೆ, ನೀವು ಇಲ್ಲಿ ಉಟ್ಕೊಂಬರೋತ್ತಿಗೆ ಯಾವ ಬಟ್ಟೆ ಉಟ್ಕೊಂಡ್ ಬಂದಿದ್ರಿ ಕೇಳ್ತಾರೆ. ಅಷ್ಟು ಮುಂಚೆ ಅವನ ಹೆಂಡತಿ ಏನ್ ಮಾಡಿರ್ತಾಳೆ ಅಂದ್ರೆ, ಆ ತಕ್ಕಡಿ ಮೇಲಲ್ವಾ, ತಕ್ಕಡಿ ಎಲ್ಲ ಗಲೀಜಾಗಿರುತ್ತೆ ಅಂತೇಳಿ ರೇಷ್ ಅವನಿಗೆ ಸಿಕ್ಕಿದ್ದು ಹೊಸ್ತು, ಈಗಿನ್ನೂ ದುಡ್ಡು ಬಂದಿರೋದು, ಇಷ್ಟು ವರ್ಷ ಭಿಕ್ಷುಕನಾಗಿದ್ದ ಅಲ್ವಾ, ಅವನಿಗೆ ರೇಷ್ಮೆ ಬಟ್ಟೆ ಸಿಕ್ಕಿದ್ದು ತುಂಬಾ ವಿಶೇಷ, ಅವನ ಹೆಂಡತಿ ತುಂಬಾ ವಿಶೇಷವಾಗಿದ್ದರಿಂದ ಬೇಡ ರೀ ಬೇ ರೇಷ್ಮೆ ಬಟ್ಟೆ ಬೇಡ, ಕೊಳೆ ಆಗ್ಬಿಡುತ್ತೆ, ಒಂದು ಸಾಧಾರಣ ಪಂಚೆ ಕಟ್ಕೊಳ್ಳಿ ಅಂತ ಹೇಳಿ ಪಂಚನ ಕೊಟ್ಟಿರ್ತಾಳೆ. ಆ ಪಂಚನ ಕಟ್ಕೊಂಡು ಅವನಲ್ಲಿ ಕೂತ್ಕೊಂಡಿರ್ತಾನೆ. ಈ ಸಕ್ಕರೆ ಇದಾದ್ಮೇಲೆ ಲಂಬೋದರ ಕೇಳಿದ, ಮತ್ತೆ ನೀವು ಇಲ್ಲಿ ಬರೋತ್ತಿಗೆ ಯಾವ ಬಟ್ಟೆ ಉಟ್ಕೊಂಡ್ ಬಂದಿದ್ವಿ? ರೇಷ್ಮೆ ಬಟ್ಟೆ ಉಟ್ಕೊಂಡ್ ಬಂದಿದ್ವಿ ಅಂತ ಹೇಳ್ತಾರೆ. ಸರಿ, ಅದನ್ನೇ ಉಟ್ಕೊಳ್ಳಿ, ಒಳಗ್ ಬರೋತ್ತಿಗೆ ಏನ್ ಬಟ್ಟೆ ಇತ್ತೋ ಅದರಲ್ಲೇ ಬಂದು ಕೂತ್ಕೋಬೇಕು ಅಂತೇಳಿ. ಯಾಕಂದ್ರೆ ಭಗವಂತ ನೀನ್ ಹೇಗಿದೆಯೋ ಹಾಗೇ ನಿನ್ನ ಇಟ್ಕೊಳಕ್ ನೋಡ್ತಾನೆ ಬಿಟ್ರೆ ನಿನ್ನ ಆಡಂಬರಗಳೆಲ್ಲ ಭಗವಂತ ಯಾವತ್ತೂ ನಿನ್ನ ಹತ್ರ ಕೇಳಲ್ಲ. ಅದಂದ್ರೆ ಫಲ ಪತ್ರಂ ಪುಷ್ಪಂ ಫಲಂ ತೋಯಂ, ಅದರಿಂದ ಆಡಂಬರ ನಾವು ಮಾಡಬಾರ್ದು. ಭಗವಂತನಿಗೆ ನಾವು ಏನು ಪ್ರಾರ್ಥನೆ ಮಾಡ್ಕೊಂಡಿದ್ದೀವೋ ಅಷ್ಟೇ ಕೊಟ್ಟರು ಸಾಕು ಅನ್ನೋದಕ್ಕೆ ಈ ಉದಾಹರಣೆ. ಇವತ್ತೊಂದು ಕಡೆ ಓದ್ತಿದ್ದಾಗ ಯಾಕೆ ಸಾಧಾರಣವಾಗಿ ಪೂಜೆನೇ ಸಾಕು ಅಂತ ಹೇಳೋದಕ್ಕೆ ಹೇಳೋಣ ಅನ್ನಿಸ್ತು, ಅದಕ್ಕೆ ಹೇಳ್ತಾ ಇದ್ದೀನಿ. ಇವತ್ತು ನಾವು ಮೂರನೇ ದಿನ, ಫಸ್ಟ್ ದಿನ ದಾಕ್ಷಾಯಿಣಿ ದಕ್ಷನ ಯಜ್ಞದಲ್ಲಿ ಹಾರಿ ತನ್ನ ಪತಿ ಪತಿಗಾದ ಮರ್ಯಾ ಅವಮರ್ಯಾದೆ ಮಾಡ್ದ ಅಂತ ಅಪ್ಪ ಅಂತೇಳಿ ಹಾರಿ ಒಂದು ಇದ್ರಲ್ಲಿ ಬಂದು ಶೈಲಪುತ್ರಿಯಾಗಿ ಭಗವಂತನ ಹತ್ರ ಬಂದು ಭಗವಂತನ ಸೇರ್ತಾಳೆ. ಅವಾಗ ಅವಳಿಗೆ ಭಗವಂತನ ಸೇರ್ಬೇಕು ಅಂತೇಳಿ ಒಂದು ಆಸೆ ಬರುತ್ತೆ. ಶಿ ಮತ್ತೆ ಶಿವನನ್ನೇ ಮದುವೆ ಮಾಡ್ಕೋಬೇಕು ಅಂತೇಳಿ ಒಂದು ಆಸೆ ಬರುತ್ತೆ. ಆ ಆಸೆಯಿಂದ ಅವಳು ಏನ್ ಮಾಡ್ತಾಳೆ, ತಪಸ್ಸು ಮಾಡಕ್ ಹೋಗ್ತಾಳೆ. ತಪಸ್ಸು ಮಾಡಕ್ ಹೋಗುತ್ತೆ ಒಂದು ಅಮ್ಮನ ಹತ್ರ ಎಲ್ಲ ಹೇಳ್ತಾಳೆ, ತಪಸ್ಸು ಮಾಡಕ್ ಹೋಗಿ ಹೊರಟಿದ್ದೀನಿ ಅಂತ. ಆ ಅಮ್ಮ ಅಪ್ಪ ಸರಿ ಅಂತಾನೆ. ಅಮ್ಮನಿಗೆ ಹೆಂಗಿದ್ರು ಮಕ್ಳು ಮಕ್ಳೇ ಅಲ್ವಾ, ಹೇಗಮ್ಮ ನೀವು ಒಂದು ಹೆಣ್ಣು ಮಗು, ನೀವು ಹೋಗಿ ಹೆಂಗ್ ತಪಸ್ಸು ಮಾಡ್ತೀಯಾ ಅಂತ ಹೇಳಿದ ಕೂಡಲೇ ಅವಳೆಲ್ಲವುದನ್ನು ಬಿಟ್ಟು ಒಂದು ಬಿಳಿ ಸೀರೆ ಉಟ್ಕೊಂಡು ಕಾಲಲ್ಲಿ ಚಪ್ಪಲಿನೂ ಇಲ್ಲದೆ ಜಪ ಮಾಡ ತಪಸ್ಸು ಮಾಡಕ್ ಹೋದ್ಲು. ಅದು ಬ್ರಹ್ಮಚಾರಿಣಿ. ಯಾಕಂದ್ರೆ ಬ್ರಹ್ಮಚಾರಿಯಾಗಿ ಏನು ಆಸೆ ಇಲ್ಲದೆ ಮಾಡಿದ್ರು ಮಾತ್ರ ಭಗವಾನ್ ಒಂದೇ ಆಸೆ ಇರಬೇಕು. ಯಾಕಂದ್ರೆ ಕತ್ಲೆಲೂ ಹೋಗೋಕ್ಕಾಗಲ್ಲ, ಒಂದೇ ಸಲ ಕತ್ಲೆಲೂ ಹೋಗೋದು, ಬೆಳಕಲ್ಲೂ ಹೋಗೋಕ್ಕಾಗಲ್ಲ. ಒಂದೇ ಕತ್ಲೆಯಲ್ಲಿ ಹೋಗ್ಬೇಕು, ಒಂದೇ ಬೆಳಕಲ್ಲಿ ಇರ್ಬೇಕು. ಅಂದ್ರೆ ಯಾವುದು ಆಸೆ ಇಲ್ಲದೆ ಭಗವಂತನ ಪ್ರಾರ್ಥನೆ ಮಾಡಿದ್ರೆ ಮಾತ್ರ ಭಗವಂತ ನಮಗೆ ಅನುಗ್ರಹ ಮಾಡ್ತಾನೆ, ಅವನು ಪ್ರತ್ಯಕ್ಷವಾಗಿ ದರ್ಶನ ಕೊಡ್ತಾನೆ ಅಂತೇಳಿ. ಆದ್ರಿಂದ ಬ್ರಹ್ಮಚಾರಿಣಿಯಾಗಿ ನಿನ್ನೆ ತಪಸ್ಸು ಮಾಡಿದ್ಲು. ತಪಸ್ಸು ಮಾಡಿ ಬ್ರಹ್ಮ ಬಂದು ವರ ಕೊಟ್ಟ. ಶಿವನ ಹತ್ರ ಹೋಗಿ ಎಲ್ಲರೂ ಹೇಳಿದ್ರು ಅವಳು ತುಂಬಾ ತಪಸ್ಸು ಮಾಡಿದ್ರು. ಶಿವನು ಬಂದ. ಶಿವನು ಬಂದ ಕೂಡಲೇ ಅವಳು ಶಿವನು ಪ್ರೀತಿಯಾಗಿ ಅವಳಿಗೆ ವರ ಕೊಟ್ಟ, ನಿನ್ನ ಮದುವೆ ಆಗ್ತೀನಿ ಅಂತ. ಆಗ್ತೀನಿ ಅನ್ಕೊಳ್ಳಿ ಅವನು ಏನ್ ಮಾಡಿದ್ಲು ಅಂದ್ರೆ ಶಿವನ್ ಜೊತೆಗೆ ಹೋಗ್ಬಿಡ್ಬೋದಿತ್ತು ಕೈಲಾಸ ಪರ್ವತಕ್ಕೆ, ಆದ್ರೂ ಹೋಗ್ಲಿಲ್ಲ. ಅವಳು ಏನ್ ಹೇಳಿದ್ಲು ಅಂದ್ರೆ, ನನ್ ನೀನು ಬಂದು ನಮ್ಮ ಅಪ್ಪನ ಹತ್ರ ನೀನು ಹೆಣ್ಣು ಕೊಡಂಗೆ ವರ ನನಗೆ, ಇವಳು ನಿನ್ನ ಮಗಳನ್ನು ಮದುವೆ ಆಗ್ತೀನಿ ಅಂತ. ಸಂಪ್ರದಾಯ ಅಲ್ವಾ, ಸಂಪ್ರದಾಯ. ಯಾಕಂದ್ರೆ ದೇವರೇ ಸಂಪ್ರದಾಯ ಬಿಟ್ಟ ಅಂದ್ರೆ ಮತ್ತೆಲ್ಲರೂ ಬಿಟ್ಬಿಡ್ತಾರೆ ಅಂತ ಇದೆಲ್ಲ ಒಂದು ಸಣ್ಣ ಸೂಕ್ಷ್ಮ ಅಷ್ಟೇ. ಅದರಿಂದ ಅವ್ರು ಏನ್ ಮಾಡಿದ್ಲು, ನೀನ್ ನಮ್ಮ ಅಪ್ಪನ ಹತ್ರ ಬಂದು ನೀನು ನನ್ನ ಮದುವೆ ಆಗ್ತೀನಿ ಅಂತ ಬಂದು ಮಗಳನ್ನು ನಿಮ್ಮ ಮಗಳನ್ನು ಕೊಡಿ ಅಂತ ಹೇಳಿ ಕೇಳ್ಕೊ ಅಂತ ಹೇಳಿ ಹೇಳ್ತಾಳೆ. ಅದೇ ತರ ಶಿವ ಕೈಲಾಸಕ್ಕೆ ಹೋಗ್ತಾನೆ. ಇವಳು ಮನೆಗೆ ಬಂದು ಇದಾಗ್ತಾ ಇರುತ್ತೆ. ಅಲ್ಲಿ ಹೋಗಿ ಕೈಲಾಸದಿಂದ ಶಿವ ಸಪ್ತ ಶಿವನಿಗೆ ಅಪ್ಪ ಅಮ್ಮ ಇದಾರ, ಯಾರಿದ್ದಾರೆ? ಅದರಿಂದ ಅವನು ಹೇಳ್ತಾನೆ, ಸಪ್ತ ಋಷಿಗಳನ್ನು ಕರೆದು ನೀವು ಅವನ ಮನೆಗೆ ಹೋಗಿ ಅವನ ಮಗಳನ್ನು ನಮಗೆ ಮದುವೆ ಆಗಬೇಕಂತ ಕೇಳ್ಕೊಳ್ಳಿ ಅಂತ, ನಮ್ಮ ಶಿವನಿಗೆ ಮದುವೆ ಆಗ್ಬೇಕು ಅಂತೇಳಿ ಕೇಳ್ಕೊಳ್ಳಿ ಅಂತ ಕೇಳಿ ಕೇಳ್ತಾರೆ. ಇವರು ಸಂಪ್ರದಾಯದಂತೆ ಹೋಗಿ ಅಲ್ಲೆಲ್ಲ ಪ ಮನೆ ಅವ್ರ ಅಪ್ಪನ ಹತ್ರ ಎಲ್ಲ ಮಕ್ಕಳನ್ನ ಕೇಳಿ ಮಗಳನ್ನ ಕೇಳ್ತಾರೆ. ಸ್ವಲ್ಪ ಅವರು ಒಪ್ಕೊಳ್ಳಲ್ಲ, ಯಾಕಂದ್ರೆ ಕೈಲಾಸ ಇವನು ಸ್ಮಶಾನದಲ್ಲಿ ಕೂತ್ಕೊಂಡಿದ್ದಾನಲ್ವಾ, ಇವನಿಗೆ ಹೆಂಗ್ ಮಗ ಮಗುನ್ ಕೊಡ್ತಾರೆ? ಅದರಿಂದ ಅವ್ರು ಯೋಚನೆ ಮಾಡ್ತಾರೆ. ಆದ್ರೆ ಇವ್ರು ಸಪ್ತ ಋಷಿಗಳೆಲ್ಲ ಮಾತಾಡಿ ಅವಳನ್ನ ಸಪ್ತ ಋಷಿಗಳಿದ್ರಿಂದ ಅಲ್ಲಿ ಮದುವೆಯು ನಡೆಯುತ್ತೆ. ಕೈಲಾಸ ಪರ್ವತದಲ್ಲಿ ತುಂಬಾ ಸಂಭ್ರಮವಾಗಿದೆ. ಇದು ಇಲ್ಲಿ ಹಿಮಾಚಲ ಪರ್ವತ ಪರ್ವತದಲ್ಲೂ ತುಂಬಾ ಸಂಭ್ರಮವಾಗಿ ಮದುವೆಗೆ ಏರ್ಪಾಡಾಗಿದೆ. ದೇವಕಿನ್ನರಗಳು, ಯಕ್ಷಕರು, ಗಣಗಳು, ಶಿವನ ಗಣಗಳು, ನಂದೀಶ್ವರ, ದೇವ ಮಾನವರುಗಳು ಎಲ್ಲರೂ ಮದುವೆಗೆ ಬಂದಿದ್ದಾರೆ. ಎಲ್ಲರೂ ತುಂಬಾ ಸಂತೋಷ. ಯಾಕಂದ್ರೆ ಒಂದು ಶಿವ, ಶಿವನೇ ಪರಮಾತ್ಮ ಅಲ್ವಾ, ಅವನಿಗೇ ಮದುವೆ ಅಂದ್ರೆ ನಮಗೊಂದು, ನಮ್ಮ ಮಕ್ಕಳಿಗೆ ಮದುವೆ ಆದ್ರೆ ಎಷ್ಟು ಸಂತೋಷವಾಗಿರುತ್ತೆ. ಆ ಪರಮಾತ್ಮನೇ ಪರಮಾತ್ಮನ ಮದುವೆ. ಅದರಿಂದ ಲೋಕನೇ ತುಂಬಾ ಸಂತೋಷವಾಗಿ ಶಿವಪಾರ್ವತಿ ಕಲ್ಯಾಣಕ್ಕೆ ಎಲ್ಲರೂ ಬಂದಿದ್ದಾರೆ. ಅದು ನಾವು ಪ್ರಯಾಗ್ ಅಂದ್ರೆ ಹೋಗ್ತೀವಿ, ಕೇದಾರನಾಥದಿಂದ ಹತ್ರ ಸೋನೋ ಸೋನೋ ಪ್ರ ಸೋನ್ ಪ್ರಯೋಗ ಅಂತಿದೆ. ಹದಿಮೂ ಅಲ್ಲಿಂದ ಹದಿಮೂರು ಕಿಲೋಮೀಟರ್ ಎಡಕ್ಕೆ ಹೋದ್ರೆ ತ್ರಯೋಗಿ ನಾರಾಯಣ ಅಂತ ಹೇಳಿ ಒಂದು ಜಾಗ ಇದೆ. ಅಲ್ಲಿ ಒಂದು ದೊಡ್ಡ ಹೋಮಕುಂಡ ಇದೆ. ಆ ಹೋಮಕುಂಡದಲ್ಲಿ ಹೋಮ ಆ ಅಗ್ನಿಯ ಪ್ರತ್ಯಕ್ಷ ಪ್ರತ್ಯಕ್ಷ ಅಗ್ನಿಯಾಗಿ ಇಟ್ಕೊಂಡು ಆ ಭಗವಂತ ಶಿವ ಪಾರ್ವತಿಯನ್ನು ಮದುವೆ ಆಗ್ತಾನೆ. ಮದುವೆಯಾಗಿ ಅದೇ ಸಂತೋಷ ವಧು ವಧು ನವವಧುವರಲ್ವಾ, ತುಂಬಾ ಸಂತೋಷವಾಗಿ ಜೀವನ ಮಾಡೋದಕ್ಕೆ. ಇದೇ ತರ ಕಾಳಿದಾಸನು ಇದರ ಬಗ್ಗೆ ತುಂಬಾ ವರ್ಣನೆಯನ್ನು ಮಾಡಿದ್ದಾನೆ. ಇದು ಇದನ್ನು ಒಂದು ನಿಮಿಷದಲ್ಲಿ ಹೇಳುವ ಕಥೆಯಲ್ಲ, ಅದು ತುಂಬಾ ವರ್ಣನವಾಗಿ ಅವ್ರು ಹೇಗಿರ್ತಾರೆ, ಏನು ಹೇಗಿದ್ರು, ನವ ದಂಪತಿಗಳು ಹೇಗಿದ್ರು, ಆ ಥರ ಎಲ್ಲ ಹೇಳ್ತಾನೆ. ಈ ಕತೆ ಇದು ಚಂದ್ರ ಘಂಟಾ ಅಂದ್ರೆ ಯಾಕೆ ಹೆಸರು ಬಂತು ಅವಳಿಗೆ ಅಂದ್ರೆ, ಅವಳು ಚಂದ್ರನ ಆ ಅಲಂಕಾರವಾಗಿ, ಚಂದ್ರನ್ನೇ ಅಲಂಕಾರವಾಗಿ ಹಾರವಾಗಿ ಹಾಕೊಂಡಿದ್ದಾಳಂತೆ. ಆ ಚಂದ್ರ ಹೇಗೆ ಅಂದ್ರೆ, ಚಂದ್ರನ್ ನೋಡಿದ್ರೆ ನಮಗೆ ಸಂತೋಷವಾಗಿರುತ್ತೆ. ಯಾಕಂದ್ರೆ ಸೌಮ್ಯ, ನಾವು ಹಾಲು ಕಾಯಿಸೋತ್ತಿಗೆ ಹಾಲನ್ನು ಚಂದ್ರನ ಸ್ವರೂ ಸ್ವರೂಪವಾಗಿ, ಮನೆ ಹಾಲು ಕಾಯಿಸೋತ್ತಿಗೆ ಚಂದ್ರನ ಸ್ವರೂಪವಾಗಿ ನೋಡ್ತೀವಿ. ಯಾಕಂದ್ರೆ ಅದು ಸೌಮ್ಯವಾಗಿರುತ್ತೆ, ತುಂಬಾ ಸಂತೋಷವಾಗಿ. ಚಂದ್ರನ್ ನೋಡಿದ್ರೆ ಏನೋ ಒಂದು ಸಂತೋಷ ಇದೆ. ಒಂದು ಚೇರ್ ಹಾಕೊಂಡು ಕೂತ್ಕೊಂಡು ಚಂದ್ರ ಚಂದ್ರನ ನೋಡ್ತಾ ಇದ್ರೆ ತುಂಬಾ ಸಂತೋಷವಾಗಿರುತ್ತೆ. ಅದನ್ನ ಚಂದ್ರಘಂಟ ಅಂತೇಳಿ ಆ ಚಂದ್ರನನ್ನು ಇವಳು ಆಹಾರ ಆಭರಣವಾಗಿ ಧರಿಸಿಕೊಂಡಿದ್ದರಿಂದ ಇವತ್ತಿನ ದೇವಿಗೆ ಅದು ಎಲ್ಲವೂ ಅದು ಶೈಲಪುತ್ರಿನೂ ಪಾರ್ವತಿನೇ, ಬ್ರಹ್ಮಚಾರಿಣಿನೂ ಬ್ರಹ್ಮಚಾರಿಣಿನೂ ಪಾರ್ವತಿನೇ, ಚಂದ್ರಘಂಟ ಎನ್ನುವುದು ಪಾರ್ವತಿನೇ, ದೇವಿಯ ಅವತಾರ. ಇದು ಮೂರನೆಯ ಅವತಾರ ಇವತ್ತು ಚಂದ್ರಘಂಟ ಅಂತೇಳಿ ದೇವಿಯ ಅವತಾರ. ಈ ದೇವತೆಗಳು ನವದಂಪತಿಗಳಿಗೆ ಎಲ್ಲರಿಗೂ ಅನುಗ್ರಹ ಮಾಡಿ ಎಲ್ಲರನ್ನೂ ಸಂತೋಷವಾಗಿ ಇಟ್ಟಿರ್ಲಿ ಅಂತೇಳಿ ಆ ಭಗವಂತನ ಹತ್ರ ಪ್ರಾರ್ಥನೆ ಮಾಡ್ಕೊಂತೀನಿ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಸರ್ವಮಂಗಳ.
ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ಗೋಪಿಕಾ ಜೀವನಸ್ಮರಣಂ ಗೋವಿಂದ ಗೋವಿಂದ.